Hi friends, welcome my YouTube channel. Friends, ನಾನು ನಿಮ್ಮನೆ ಮಗಳು Simple Life with Simple Hudugi. Friends, ಇವತ್ತು ನಾನು ನಿಮಗೆ ಯಾವ ರೆಸಿಪಿ ತೋರಿಸ್ತಾ ಇದ್ದೀನಿ ಅಂದರೆ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಕಫ ಆಗಿಬಿಡುತ್ತೆ, ಕಫ ಆಗಿ ಕೆಮ್ಮು ಬಂದ್ಬಿಡುತ್ತೆ. ಸೊ ಆ ಕೆಮ್ಮು ಕೆಮ್ಮು ಹೋಗಬೇಕಂದ್ರೆ, ಕಫ ರಿಲೀಫ್ ಆಗಬೇಕಂದ್ರೆ, ಕಫ ರಿಲಿ ಕ್ಲಿಯರ್ ಆಗಬೇಕಂದ್ರೆ ಒಂದು ಕಷಾಯ ಇದೆ. ಆ ಕಷಾಯ ನಾನು ನಿಮ್ಗೆ ತಿಳಿಸ್ತೀನಿ. ಸೊ ಈಗ ಅಂತೂ ಬೆಂಗಳೂರಲ್ಲಿ ತುಂಬಾ ಚಳಿ ಸ್ಟಾರ್ಟ್ ಆಗಿಬಿಟ್ಟಿದೆ, ಚಳಿ ಸಿಕ್ಕಾಪಟ್ಟೆ ಇದೆ. ಸೊ ಅದಕ್ಕೆ ಈ ಥರ ಕಷಾಯ ಆವಾಗವಾಗ ಕುಡಿತಾಯಿದ್ರೆ ಸ್ವಲ್ಪ ಕೆಮ್ಮು ಎಲ್ಲ ಕ್ಲಿಯರ್ ಆಗುತ್ತೆ. ನಾನು ನೋಡಿ ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ, ಸ್ವಲ್ಪ ಜೀರಿಗೆ, ಮೆಣಸು ಮತ್ತು ಶುಂಠಿ ಮತ್ತು ಅರಿಶಿನ ಮತ್ತು ತುಳಸಿ ಎಲೆ ಹಾಕ್ಕೊಂಡಿದ್ದೀನಿ. ತುಳಸಿ ಎಲೆ ಹಾಕ್ಕೊಳ್ಳುವಾಗ ದಯವಿಟ್ಟು ಸ್ವಲ್ಪ ನೋಡಿ ಹಾಕೊಳ್ಳಿ ಫ್ರೆಂಡ್ಸ್. ಒಂದೊಂದು ಎಲೆಯಲ್ಲಿ ಚಿಕ್ಕ ಚಿಕ್ಕ ಮೊಟ್ಟೆಗಳಿರ್ತವೆ. ಸೊ ಅದಕ್ಕಾಗಿ ಅದು ಹಿಂದೆ ಎಲ್ಲ ತುಂಬ ಸ್ವಲ್ಪ ಚೆನ್ನಾಗಿ ತೊಳೆದುಬಿಟ್ಟು ಹಾಕಿ, ಯಾಕಂದರೆ ಮಕ್ಕಳು ಎಲ್ಲ ಕುಡಿತಾರೆ, ನಾವು ಕುಡಿತೀವಲ್ವ, ಅದಕ್ಕೋಸ್ಕರ ಹೇಳ್ತೀನಿ. ಎಲ್ಲ ಎಲೆಯಲ್ಲೂ ಇರಲ್ಲ, ಯಾವುದಾದ್ರೂ ಒಂದೊಂದು ಎಲೆಯಲ್ಲಿ ಇರುತ್ತೆ ಅಷ್ಟೇ. ಸೊ ನೋಡಿ ಚೆನ್ನಾಗಿ ತೊಳೆದು ಹಾಕಿ. ನಾನು ಒಂದು ಟೈಮ್ ತೊಳೆದಿದ್ದೆ, ನಾನು ನಿಮಗೆ ಇನ್ನೊಂದು ಟೈಮ್ ತೊಳೆದು ತೋರಿಸ್ತಾ ಇದ್ದೀನಿ. ಸೊ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ನಾವು ಎಷ್ಟು ಚೆನ್ನಾಗಿ ಕುದಿಸ್ತೀವೋ ಅಷ್ಟು ಚೆನ್ನಾಗಿ ಕಷಾಯ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ಅದರಲ್ಲಿರೋ ಸಾರಾಂಶ ಎಲ್ಲ ಇದಾಗಬೇಕಲ್ವ, ಹೇಳ್ಕೊಬೇಕಲ್ವ, ಅದಕ್ಕೋಸ್ಕರ ಒಂದು ಗ್ಲಾಸ್ ನೀರು ಹಾಕಿದರೆ ಅರ್ಧ ಗ್ಲಾಸ್ ಆಗೋವರೆಗೂ ಕುದಿಸ್ಬೇಕು. ನೋಡಿ, ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟೆ ಕುದಿಸಿ, ಅದು ಚೆನ್ನಾಗಿ ಇದಾಗುತ್ತೆ. ನೋಡಿ, ಇವಾಗ ಇದು ಸ್ವಲ್ಪ ಚೆನ್ನಾಗಿ ಕುದ್ದಿದೆ. ನನ್ನ ಮಗ ಹಿಂಗೆ ಕೊಟ್ಟರೆ ಕುಡಿಯಲ್ಲ ಅವನು. ಸೊ ಕಲರು ಸ್ವಲ್ಪ ಇದಿದೆಯಲ್ವ, ಅದಕ್ಕೋಸ್ಕರ ಅವನಿಗೆ ಸ್ವಲ್ಪ ಹಾಲು ಹಾಕ್ಕೊಡ್ತೀನಿ ನಾನು. ನಿಮ್ಮ ಮಕ್ಕಳು ಹಂಗೆ ಕುಡಿಯೋದಿದ್ದರೆ ಹಾಗೆ ಕೊಡಿ, ಪರವಾಗಿಲ್ಲ. ಸೊ ಸ್ವಲ್ಪ ಅವ್ರೇನಾರ ಕಸರೆ ಅಂದರೆ ಸ್ವಲ್ಪ ಬೆಲ್ಲ ಹಾಕ್ಕೊಡಿ ಫ್ರೆಂಡ್ಸ್, ಸಕ್ಕರೆ ಮಾತ್ರ ಹಾಕೋಕ್ಕೆ ಹೋಗಬೇಡಿ. ಮಕ್ಕಳಿಂದ ಆದಷ್ಟು ಸಕ್ಕರೆನ ಅವಾಯ್ಡ್ ಮಾಡಿ. ನೋಡಿ, ಹಾಲು ಹಾಕ್ಬಿಟ್ಟು ಸ್ವಲ್ಪ ಕುದಿಸ್ಬೇಕು ಚೆನ್ನಾಗಿ. ಚೆನ್ನಾಗಿ ಕುದಿಸ್ಬೇಕು. ನಾವು ಯಾವ ಥರ ಕುದಿಸ್ತೀವೋ ಅಷ್ಟು ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಕಷಾಯ. ಬೇಗ ಕೆಮ್ಮಿಂದ ರಿಲೀಫ್ ಆಗುತ್ತೆ. ಒನ್ ಟೈಮ್ ಕುಡಿದ್ಬಿಟ್ಟು ಸುಮ್ಮನೆ ಆಗಬಾರ್ದು. ಒಂದು ದಿನಕ್ಕೆ ಒಂದು ಬೆಳಗ್ಗೆ ಒಂದು ಟೈಮ್, ಸಾಯಂಕಾಲ ಒಂದು ಟೈಮು, ಆ ಥರ ಒಂದು ಮೂರು ದಿವಸ ಕುಡಿಬೇಕು. ಮೂರು ದಿವಸ ಕುಡಿದ್ಬಿಟ್ಟು ನೋಡಿ, ಬೇಕಾದ್ರೆ ನೀವೇ ರಿಸಲ್ಟ್ ಹೇಳ್ತೀರಾ ಹೇಗಾಯ್ತು, ಹೇಗಿತ್ತು ಆ ರಿಸಲ್ಟ್ ಅಂತ. ಬೆಂಗಳೂರಲ್ಲಿ ತುಂಬಾ ಚಳಿ ಆಗಿಬಿಟ್ಟಿದೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಚಳಿ ಇದೆ. ಅದಕ್ಕೆ ಈಗ ಕ್ಲೈಮೇಟ್ ಬೇರೆ ತುಂಬಾ ಇದಾಗ್ಬಿಟ್ಟಿದೆ ಅಲ್ವಾ, ಅದರ ಇದಕ್ಕೋಸ್ಕರ ಈ ಥರ ಕಷಾಯ ಮಾಡ್ಕೊಂಡು ಕುಡಿತಾಯಿದ್ರೆ ನಮಗೂ ಸ್ವಲ್ಪ ಇಮ್ಯುನಿಟಿ ಜಾಸ್ತಿ ಆಗುತ್ತೆ. ಮಕ್ಳಿಗೂ ಅಷ್ಟೇ, ಸ್ಕೂಲ್ಗೆ ಹೋಗ್ತಾರೆ ಬರ್ತಾರೆ, ಆದ್ದರಿಂದ ಅವ್ರಿಗೆ ಈ ಥರ ಕಷಾಯ ಮಾಡಿಕೊಡ್ತಾಯಿದ್ರೆ ಅವ್ರಿಗೂ ಸ್ವಲ್ಪ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ.
ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್ ಮಾತ್ರ. ಚೆನ್ನಾಗಿ ಕುದಿಸಿದಷ್ಟು ಕಷಾಯ ನಿಮ್ಗೆ ಚೆನ್ನಾಗಾಗುತ್ತೆ, ಬೇಗ ರಿಲೀಫ್ ಸಿಗುತ್ತೆ ಕಷಾಯದಿಂದ ನಿಮಗೆ. ಅದಕ್ಕೆ ಅಷ್ಟೇ. ಈಗ ಕಷಾಯ ರೆಡಿಯಾಗಿದೆ. ಇದನ್ನು ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ಸರ್ವ್ ಮಾಡಿಕೊಂಡು ನನ್ನ ಮಗನ ಕೊಡ್ತೀನಿ ಕುಡಿಯೋಕ್ಕೆ. ನೀವೇ ನೋಡಿ, ಇದು ಹಬೆ ಇದೆ, ಅದಕ್ಕೋಸ್ಕರ ಸರಿಯಾಗಿ ಕಾಣಿಸ್ತಾ ಇಲ್ಲ, ಬಿಸಿ ಇರೋದ್ರಿಂದ. ನನ್ನ ಮಗನಿಗೆ ಕಷಾಯ ಮಾಡಿಬಿಟ್ಟು ಕೊಟ್ಟೆ. ನೋಡಿ ಅವನೇನು ಹೇಳ್ತಾನೆ ಅಂತ ನೀವೇ ಕೇಳಿ ಕೇಳಿ. ಏನು ಕುಡಿತಾ ಇದೆಯಾ?
ಕಷಾಯ.
ಎಲ್ಲಿ ತೋರಿಸು. ಚೆನ್ನಾಗೈತಾ?
ಹ್ಞೂ.
ಏನಕ್ಕೆ ಕುಡಿತಾ ಇದೆಯಾ ಕಷಾಯ?
ಕೆಮ್ಮು ಜ್ವರ ಹೋಗಕ್ಕೆ.
ಹೌದಾ?
ಹ್ಞೂ.
ಕಷಾಯ ಇಷ್ಟ ಆಯಿತಾ ನಿನಗೆ?
ಹ್ಞೂ.
ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thanks for watching my video.
ಅಮ್ಮ.
Tata, bye bye, take care friends.